ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮದ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸಲಾಯಿತು. ಭರತನಾಟ್ಯ, ಯೋಗ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಪ್ರತಿಯೊಬ್ಬರೂ ಮತದಾನ ಮಾಡುವಂತೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಮತದಾರ ಜಾಗೃತಿ ಕುರಿತ ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಲಾಯಿತು. ನಂತರ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಇನ್ನೊಂದು ಮುಕ್ತ ಹಸ್ತ ಚಕ್ರ.
ತಿಂಗಳು 7ನೇ ತಾರೀಕು ನಾವೆಲ್ಲರೂ ಮತದಾನ ಮಾಡಬೇಕು.
ದೂರದರ್ಶನದೊಂದಿಗೆ ಭರತನಾಟ್ಯ ಕಲಾವಿದೆ ಶಮಾ, ಪ್ರತಿಯೊಬ್ಬರೂ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿ ಎಂದರು.
ನಾವೆಲ್ಲರೂ ಮತದಾನ ಮಾಡ್ತಾ ಇದ್ದೀವಿ ಹಾಗೂ ನೀವು ಕೂಡ. ಭರತನಾಟ್ಯದ ಮೂಲಕ ನಾವು ಮತದಾನದ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ.
ಯೋಗಪಟು ನಮನ ತಮ್ಮ ತಂದೆ ತಾಯಿ ಮತದಾನ ಮಾಡುತ್ತಿದ್ದು, ನೀವು ಕೂಡ ನಿಮ್ಮ ಅಮೂಲ್ಯ ಹಕ್ಕು ಚಲಾಯಿಸಿ ಎಂದರು.
ನಮ್ಮ ಅಪ್ಪ ಅಮ್ಮ ವೋಟ್ ಮಾಡ್ತಿದ್ದಾರೆ, ನೀವು ವೋಟ್ ಮಾಡಬೇಕು.
ನಾನು ಕೂಡ
ಮತ್ತೋರ್ವ ಯೋಗಪಟು ಸಂಧ್ಯಾ, ದೇಹಕ್ಕೆ ಯೋಗ ಎಷ್ಟು ಮುಖ್ಯವೋ ದೇಶಕ್ಕೆ ನಮ್ಮ ಮತದಾನ ಕೂಡ ಅಷ್ಟೇ ಮುಖ್ಯ ಎಂದರು.
ಮತದಾನದ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೀವಿ. ನೀವು ಕೂಡ ಮತದಾನವನ್ನ ನೀಡಿ ನಮ್ಮ ದೇಶದ ಆರೋಗ್ಯವನ್ನ ಚೆನ್ನಾಗಿಡಿ. ನಾವು ಯೋಗದಿಂದ ನಮ್ಮ ದೇಹವನ್ನ ಆರೋಗ್ಯಕರವಾಗಿಡ್ತೀವಿ. ಮತದಾನ ಮಾಡೋದ್ರಿಂದ ದೇಶದ ಆರೋಗ್ಯವನ್ನ ಚೆನ್ನಾಗಿಡೋಕೆ ಪ್ರಯತ್ನ ಪಡೋಣ. ಮತದಾನ ಮಾಡಿ.
ನಮ್ಮ ಸರ್ಕಾರಿ ನೌಕರರು ಹಾಗೂ ಸಾರ್ವಜನಿಕರು ಎಲ್ಲರೂ
ಚುನಾವಣಾ ಅಧಿಕಾರಿ ಯತೀಶ್ ಆರ್, ಎತ್ತಿನ ಬಂಡಿ ಮೆರವಣಿಗೆ, ಭರತನಾಟ್ಯ, ಯೋಗ ಹೀಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ಮತದಾನದ ಮಹತ್ವ ಪರಿಚಯಿಸಲಾಗಿದೆ ಎಂದರು.
ಸಾಂಸ್ಕೃತಿಕ ಪಿಕ್ನಿಕ್ ವೇ ಚಟುವಟಿಕೆಗಳನ್ನು ತೊಟ್ಟು ಹಾಗೂ ನಮ್ಮ ಭರತನಾಟ್ಯಂ ಮಕ್ಕಳು, ಭರತನಾಟ್ಯ ಕಲ್ತಿರ್ತಕ್ಕಂಥ ನಮ್ಮ ಭರತನಾಟ್ಯಂ ಟೀಮು, ಯೋಗದಲ್ಲಿ ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ನಮ್ಮ ಯೋಗಪಟುಗಳಿದ್ದಾರೆ. ಇವರೆಲ್ಲರನ್ನ ಒಳಗೂಡಿ ಇವತ್ತು ನಾವು ಸಾಗರದಲ್ಲಿ ಒಂದು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಕೊನೆಯಲ್ಲಿ ನಾನು ಹೇಳೋದಿಷ್ಟೇ, ನಾನು ಆಲ್ರೆಡಿ ಮತದಾನ ಮಾಡಿದ್ದೇನೆ. ನನ್ನದು ಪೋಸ್ಟಲ್ ಬ್ಯಾಲೆಟ್ ಇತ್ತು, ಫೇಸ್ 2. ನಾನು ಆಲ್ರೆಡಿ ಮತದಾನ ಮಾಡಿದ್ದೇನೆ. ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೇನೆ. ದಯವಿಟ್ಟು ತಾವೆಲ್ಲರೂ ತಮ್ಮ ಹಕ್ಕನ್ನು ಚಲಾಯಿಸಲೇಬೇಕು ಅಂತ ಈ ಮೂಲಕ ಕೇಳ್ತೀನಿ.